ಇವತ್ತು ಬೆಳಗ್ಗೆ ಮಾತನಾಡುತ್ತಾ ನಾವು ಕೇವಲ ಎರಡು ತೆರನಾದ ಕುಟುಂಬಗಳ ಕುರಿತು ಮಾತ್ರ ಪ್ರಸ್ತಾಪ ಮಾಡಿದ್ದೆವು. ಒಂದು ವಿಭಕ್ತ ಕುಟುಂಬ, ಇನ್ನೊಂದು ಅವಿಭಕ್ತ ಕುಟುಂಬ. ಒಂದು ಜಾಯಿಂಟ್ ಫ್ಯಾಮಿಲಿ, ಇನ್ನೊಂದು ನ್ಯೂಕ್ಲಿಯರ್ ಫ್ಯಾಮಿಲಿ ಅಥವಾ ನ್ಯಾನೋ ಫ್ಯಾಮಿಲಿ ಎಂದು ಕುಟುಂಬವನ್ನು ಎರಡು ವಿಧವಾಗಿ ವಿಭಜಿಸಲಾಗಿದೆ. ಜಾಯಿಂಟ್ ಫ್ಯಾಮಿಲಿ ನಾವು, ನಾವೆಲ್ಲ, ನಾವೆಲ್ಲರೂ. ನ್ಯೂಕ್ಲಿಯರ್ ಫ್ಯಾಮಿಲಿ ನಾವಿಬ್ಬರು, ನಮಗಿಬ್ಬರು. ಜಾಯಿಂಟ್ ಫ್ಯಾಮಿಲಿ ನಾವು, ನಾವೆಲ್ಲ, ನಾವೆಲ್ಲರೂ. ನ್ಯೂಕ್ಲಿಯರ್ ಫ್ಯಾಮಿಲಿ ಅಂದರೆ ನಾವಿಬ್ಬರು, ನಮಗಿಬ್ಬರು. ಜಾಯಿಂಟ್ ಫ್ಯಾಮಿಲಿಯಲ್ಲಿ UM YM, YM UM. Joint ಫ್ಯಾಮಿಲಿಯಲ್ಲಿ UM YM, YM UM. Nuclear ಫ್ಯಾಮಿಲಿಯಲ್ಲಿ UM UM, YM YM. Nuclear ಫ್ಯಾಮಿಲಿಯಲ್ಲಿ UM UM, YM YM. A nuclear family is a family that includes two married parents and their children, everyone living under one roof. Everyone living under one roof. There can be any number of children in a nuclear family. A joint family is a family that consists of various generations. A joint family is a family that consists of various generations, grandparents, parents, and children. There can be cousins, uncles, and aunts too. ಇದು ಅಂದು ಅವತ್ತು. ಇದು ಅಂದು ಅವತ್ತು. ಈಗ ಕುಟುಂಬವನ್ನು ಮೇಲ್ ಡಾಮಿನೇಟೆಡ್ ಕುಟುಂಬ, ಫೀಮೇಲ್ ಡಾಮಿನೇಟೆಡ್ ಕುಟುಂಬವೆಂದು ಎರಡು ವಿಧವಾಗಿ ವಿಭಜಿಸಬೇಕಾಗಿದೆ. ಈವಾಗ ಕುಟುಂಬವನ್ನು ಮೇಲ್ ಡಾಮಿನೇಟೆಡ್ ಕುಟುಂಬ, ಫೀಮೇಲ್ ಡಾಮಿನೇಟೆಡ್ ಕುಟುಂಬ, male dominated family, female dominated family ಎಂದು ವಿಭಜಿಸಬೇಕಾಗಿದೆ. ಫೀಮೇಲ್ ಡೊಮಿನೇಟೆಡ್ ಕುಟುಂಬದಲ್ಲಿ ಹೆಂಡತಿಯದು ಆವಾಜ್, ಗಂಡನದು ಬರೀ ಸೌಂಡ್ ಮಾತ್ರ. ಫೀಮೇಲ್ ಡೊಮಿನೇಟೆಡ್ ಕುಟುಂಬದಲ್ಲಿ ಹೆಂಡತಿಯದೇ ಆವಾಜ್, ಗಂಡನದು ಬರೀ ಸೌಂಡ್ ಮಾತ್ರ. ಮೇಲ್ ಡೊಮಿನೇಟೆಡ್ ಕುಟುಂಬದಲ್ಲಿ, ಮೇಲ್ ಡೊಮಿನೇಟೆಡ್ ಫ್ಯಾಮಿಲಿಯಲ್ಲಿ ಗಂಡನದೇ ಆವಾಜ್, ಹೆಂಡತಿಯದು ಬರೀ ಸೌಂಡ್ ಮಾತ್ರ. ಮೇಲ್ ಡೊಮಿನೇಟೆಡ್ ಫ್ಯಾಮಿಲಿಯಲ್ಲಿ ಅಂದರೆ ಪುರುಷ ಪ್ರಧಾನ ಕುಟುಂಬದಲ್ಲಿ ಗಂಡ ಮಾತನಾಡುತ್ತಿರುತ್ತಾನೆ, ಹೆಂಡತಿ ಕೇಳಿಸಿಕೊಳ್ಳುತ್ತಿರುತ್ತಾಳೆ.
ಮೇಲ್ ಡಾಮಿನೇಟೆಡ್ ಫ್ಯಾಮಿಲಿಯಲ್ಲಿ, ಅಂದರೆ ಪುರುಷ ಪ್ರಧಾನ ಕುಟುಂಬದಲ್ಲಿ ಗಂಡ ಮಾತನಾಡುತ್ತಿರುತ್ತಾನೆ, ಹೆಂಡತಿ ಕೇಳಿಸಿಕೊಳ್ಳುತ್ತಿರುತ್ತಾಳೆ. ಫೀಮೇಲ್ ಡಾಮಿನೇಟೆಡ್ ಫ್ಯಾಮಿಲಿಯಲ್ಲಿ, ಅಂದರೆ ಸ್ತ್ರೀ, ಮಹಿಳೆ, ಮಹಿಳಾ ಪ್ರಧಾನ ಕುಟುಂಬದಲ್ಲಿ ಹೆಂಡತಿ ಮಾತನಾಡುತ್ತಿರುತ್ತಾಳೆ, ಗಂಡ ಕೇಳಿಸಿಕೊಳ್ಳುತ್ತಿರುತ್ತಾನೆ. ಮಹಿಳಾ ಪ್ರಧಾನ ಕುಟುಂಬದಲ್ಲಿ ಪಾತ್ರೆಗಳು ಸದ್ದು ಶಬ್ದ ಮಾಡುತ್ತಿರುತ್ತವೆ, ಗಂಡ ಹಣೆ ಚಚ್ಚಿಕೊಳ್ಳುತ್ತಿರುತ್ತಾನೆ. ಫೀಮೇಲ್ ಡಾಮಿನೇಟೆಡ್ ಕುಟುಂಬದಲ್ಲಿ ಹೆಂಡತಿ ವೈಬ್ರೇಷನ್ ಮೋಡ್ನಲ್ಲಿ ಇರುತ್ತಾಳೆ, ಗಂಡ ಸೈಲೆಂಟ್ ಮೋಡ್ ಅಥವಾ ಮ್ಯೂಟ್ ಮೋಡ್ನಲ್ಲಿ ಇರಬೇಕಾಗುತ್ತದೆ. ಫೀಮೇಲ್ ಡಾಮಿನೇಟೆಡ್ ಫ್ಯಾಮಿಲಿಯಲ್ಲಿ ಗಂಡ ಹೇ ಭಗವಾನ್ ಎಂದುಕೊಂಡಿರುತ್ತಾನೆ. ಮೇಲ್ ಡಾಮಿನೇಟೆಡ್ ಫ್ಯಾಮಿಲಿಯಲ್ಲಿ ಹೆಂಡತಿ ಏಜಿ, ಹಾಜಿ, ಜೀಜಿ ಎಂದುಕೊಂಡಿರುತ್ತಾಳೆ. ಮೇಲ್ ಡಾಮಿನೇಟೆಡ್ ಫ್ಯಾಮಿಲಿಯಲ್ಲಿ ಹೆಂಡತಿ ಏಜಿ, ಹಾಜಿ, ಜೀಜಿ ಎಂದುಕೊಂಡಿರುತ್ತಾಳೆ. ಫೀಮೇಲ್ ಡಾಮಿನೇಟೆಡ್ ಫ್ಯಾಮಿಲಿನಲ್ಲಿ ಗಂಡ ಹೇ ಭಗವಾನ್ ಎಂದುಕೊಂಡಿರುತ್ತಾನೆ. ನಮ್ಮ ಭಾರತ ಇವೆರಡನ್ನೂ ಮೀರಿ ಇನ್ನೊಂದು ಮಾದರಿಯ ಕುಟುಂಬ ಸಂಸ್ಕೃತಿಗೆ ಕರೆ ಕೊಟ್ಟಿದೆ. ಅದುವೇ ವಸುಧೈವ ಕುಟುಂಬ ಅಥವಾ ವಸುಧೈವ ಕುಟುಂಬಕ ಸಂಸ್ಕೃತಿ. ನಮ್ಮ ಭಾರತ ಮತ್ತು ಭಾರತೀಯ ಸಂಸ್ಕೃತಿ ಯಾವಾಗಲೂ ಕುಟುಂಬ ಹಾಗೂ ಕುಟುಂಬ ನಿಷ್ಠೆಗೆ ಒತ್ತು ಕೊಡುತ್ತಾ ಬಂದಿದೆ. ನಮ್ಮದು ಕುಟುಂಬ ಪ್ರಧಾನ ಸಂಸ್ಕೃತಿ. ಅಷ್ಟು ಮಾತ್ರವಲ್ಲ, ನಮ್ಮದು ವಸುಧೈವ ಕುಟುಂಬಕ ಸಂಸ್ಕೃತಿ. ಅದರಲ್ಲೂ ನಮ್ಮ ದೇಶ ಭಾರತ ಒಟ್ಟು ಕುಟುಂಬ, ಕೂಡು ಕುಟುಂಬ, ವಿಶ್ವ ಕುಟುಂಬಕ್ಕೆ ಮತ್ತು ವಸುಧೈವ ಕುಟುಂಬಕ್ಕೆ ಗೌರವಾದರದಿಂದ ಮಣೆ ಹಾಕಿದೆ. ವಸುಧೈವ ಕುಟುಂಬ ಇದು ಪ್ರತಿಯೊಬ್ಬ ಭಾರತೀಯನ ಕನಸು. ಪ್ರತಿಯೊಬ್ಬ ಭಾರತೀಯ ವಸುಧೈವ ಕುಟುಂಬಕನಾಗಲು ಬಯಸುತ್ತಾನೆ. ಅವನಾರವ ಇವನಾರವ ಎನ್ನದೆ, ಅವನಾರವ ಇವನಾರವ ಎನ್ನದೆ, ಅವನಮ್ಮವನಲ್ಲ ಇವನಮ್ಮವನಲ್ಲ ಎನ್ನದೆ, ಅವನಮ್ಮವ ಇವನಮ್ಮವ ಎನ್ನುತ್ತಾ ಎಲ್ಲ ಮತಭೇದ ಭೇದ ಭಾವವನ್ನು ಮರೆತು ಅವರಿಬರೆನ್ನದೆ ಎಲ್ಲರೂ ಒಂದೇ ಪರಿವಾರದವರ ಹಾಗೆ ಪರಸ್ಪರರು ಪರಸ್ಪರರನ್ನು ಭಾವಿಸಿಕೊಂಡು, ಗೌರವಿಸಿಕೊಂಡು, ಆದರಿಸಿಕೊಂಡು, ಅನುಸರಿಸಿಕೊಂಡು ಇರೋದೇ ವಸುಧೈವ ಕುಟುಂಬಕ ಸಂಸ್ಕೃತಿ. ಪರಸ್ಪರರು ಪರಸ್ಪರರನ್ನು ಭಾವಿಸಿಕೊಂಡು, ಗೌರವಿಸಿಕೊಂಡು, ಆದರಿಸಿಕೊಂಡು, ಅನುಸರಿಸಿಕೊಂಡು ಇರೋದೇ ವಸುಧೈವ ಕುಟುಂಬಕ ಸಂಸ್ಕೃತಿ.